ನಮಸ್ಕಾರ ಸ್ನೇಹಿತರೆ ನಮ್ಮ ಹಿಂದಿನ ವಿಷಯ ಗಣಿತ ಕ್ಲಾಸ್ ಟೆಂತ್ ಸಮಾಂತ ಶ್ರೇಣಿ ಐದನೇ ಅಧ್ಯಾಯ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಟು ಒಂಬತ್ತನೇ ಲೆಕ್ಕ ಒಂದು ಸಮಾಂತ ಶ್ರೇಣಿಯ ಮೂರನೇ ಮತ್ತು ಒಂಬತ್ತನೇ ಪದಗಳು ಕ್ರಮವಾಗಿ ನಾಲ್ಕು ಮತ್ತು ಎಂಟು ಆದರೆ ಅದರ ಎಷ್ಟನೇ ಪದವು ಆಗಿದೆ ಮೂರನೇ ಪದ A three equal to four a nine equal to minus eight an equal to A plus N minus 1 into D A three A plus N means three three minus one into D. ఏ త్రీ ఈక్వల్ టు ఏ ప్లస్ టు డి ఏ త్రీ మీన్స్ ఫోర్ ఫోర్ ఏ ప్లస్ టు డి ప్లస్ టు డి ఈక్వల్ టు ఫోర్ ఎక్వేషన్ ఫస్ట్ అదే థర ఏ నైన్ ఈక్వల్ టు మైనస్ ఎయిట్ एन इक्वल टू ए प्लस एन मैन इंटू डी ए नाइन ए प्लस एन नाइन नाइन मैनस वन इंटू डी इन एन मीन माइनस एट ए प्लस एट डी ए प्लस एट डी equal ಟು ಮೈನಸ್ 8 equation. ಸೆಕೆಂಡ್ ಅದೇ ಥರ 1 ಒಂದು ಮತ್ತು ಎರಡು ಸಬ್ಸ್ಟ್ರೈಕ್ ಮಾಡಿದಾಗ ಕ್ವೆಷನ್ ಒಂದು ಎ ಪ್ಲಸ್ ಟು ಡಿ ಈಕ್ವಲ್ ಟು ಫೋರ್ ಈಕ್ವೇಶನ್ ಫಸ್ಟ್ ಸೆಕೆಂಡ್ ಎ ಪ್ಲಸ್ equal ಡಿ equation, equation minus ಟು ಮೈನಸ್ ಏಯ್ಟ್ सब्सट्रैक्ट माइनस माइनस प्लस ए कैंसल एट टू हादे माइनस फोर प्लस एटलव सो माइनस इक्वल टू टक्सा टूजा सो डीवल टू ಈ ಮೈನಸ್ ಇದಕ್ಕೆ ಬರುತ್ತೆ ಮೈನಸ್ ಟೂ ಬರುತ್ತೆ ಸೊ ಡಿ ಈ ಒಂದು ಅಥವಾ ಎರಡು ತುಂಬೋ ನಾವು ಕ್ವೇಶನ್ ಒಂದು ಸಮೀಕ್ಷಣ ಒಂದರಲ್ಲಿ ತುಂಬ್ರಿ ಎ ಪ್ಲಸ್ ಟು ಡಿ ಈಕ್ವಲ್ ಟು ಫೋರ್ ಎ ಪ್ಲಸ್ ಟು ಡಿ ಎಂಇಸ್ ಮೈನಸ್ ಟು ಈಕ್ವಲ್ ಟು ಫೋರ್ ए प्लस मैनस प्लस मैन फोर इक्वल टू फोर एक्वल टू फोर मैन प्लस फोर इक्वल टू ए वैल्यूटू फोर प्लस फोर इक्वल टू एस्ट डीवल टू ಮೈನಸ್ ಟು ಕಂಡು ಹಿಡಿದ್ದೇವೆ ಏನು ಈಕ್ವಲ್ ಟು ಝೀರೋ ಸೊ ಏನು ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಎನ್ ಟು ಡಿ ಏನ್ ಝೀರೋ ಏಟ್ ಪ್ಲಸ್ ಎನ್ ಮೈನಸ್ ಒನ್ ಡಿ ಮೀನ್ಸ್ ಮೈನಸ್ ಟು ಝೀರೋ ಹೋಯಿತು 8 minus 2n minus minus plus 2 8 plus minus minus 2n plus 2 8 plus 2 10 minus 2n 10 equal to 2n so ಎನ್ ಈಕ್ವಲ್ ಟು ಟೆನ್ ಬೈ ಟು ಎರಡೊಂದಲೇ ಎರಡು ಐದೇ ಸೊ ಎನ್ ಈಕ್ವಲ್ ಟು ಫೈವ್ ಸೊ ಫಿಫ್ತ್ ಐದನೇ ಟರ್ಮ್ ಈಸ್ ಎ ಫಿಫ್ತ್ ಟರ್ಮ್ ಈಸ್ ಎ ಝೀರೋ ಐದನೇ ಪದ ಸೊನ್ನೆ ಆಗಿದೆ ಈಗ ಮುಂದಿನ ಲೆಕ್ಕ ನೋಡೋಣ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಟು ಹತ್ತನೇ ಲೆಕ್ಕ ಒಂದು ಸಮಾಂತ ಶ್ರೇಣಿಯ ಹದಿನೇಳನೇ ಪದವು ಅದರ ಹತ್ತನೇ ಪದಕ್ಕಿಂತ ಏಳು ಹೆಚ್ಚಾಗಿದ್ದರೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಇಲ್ಲಿ ಎ ಸೆವೆಂಟೀನ್ ಎ ಸೆವೆಂಟೀನ್ ಎ ಸೆವೆಂಟೀನ್ ಮೀನ್ಸ್ ಎನ್ ಈಕ್ವಲ್ ಟು ಎ ಪ್ಲಸ್ N minus one into D. A seventeen A plus seventeen minus one into D. A seventeen A plus sixteen D. Similarly, Hatnepada. A ten, n equal to a plus n minus one into d. A ten, a plus ten minus one into d. A ten, a plus nine d. ए सेवटी मैनस ए टेन कि मीन ए सेवेंटीवल प्लस सेवन अल्ड हे एवंटी मीन एवंटी ए प्लस सिक्सटीन डी ए सेवेंटी मीन एक्सटीन डी इक्वल टू एन मीन എ പ്ലസ് നൈൻ ഡി പ്ലസ് സെവൻ എ പ്ലസ് സിക്സ്റ്റീൻ ഡി എസ് തെര അസ് സൈൻ ചേഞ്ചാകും മൈനസ് എ മൈനസ് നൈൻ ഡി മൈനസ് സെവൻ എ എത്തു സോ ഹാർ ഒള ഒമ്പതര ಏಳು ಹೊಳಿತಿದೆ ಸೆವೆನ್ ಡಿ ಈಕ್ವಲ್ ಟು ಮೈನಸ್ ಸೆವೆನ್ ಮೈನಸ್ ಸೆವೆನ್ ಡಿ ಈಕ್ವಲ್ ಟು ಈಕ್ವಲ್ ಟು ಮೈನಸ್ ಸೆವೆನ್ ಆಗಿದ್ರೆ ಪ್ಲಸ್ ಆಗಿಬಿಡುತ್ತೆ ಸೊ ಡಿ ಈಕ್ವಲ್ ಟು ಸೆವೆನ್ ಬೈ ಸೆವೆನ್ ಸೆವೆನ್ ಬೈ ಸೆವೆನ್ ಮೀನ್ಸ್ ಒಂದು ಏಳು ಒಂದ್ಲೆ ಏಳೊಂದಲೆ ಸೊ ಡಿ ಅನ್ಸರ್ ಈಸ್ ಒನ್ ಸೊ ಇಲ್ಲಿ ಇನ್ನೊಂದು ಮೆಥಡ್ ಮಾಡ್ಬೋದು ಆರ್ ಮೆಥಡ್ ಡೈರೆಕ್ಟ್ ಎ ಸೆವೆಂಟೀನ್ ಈಕ್ವಲ್ ಟು ಎ ಟೆನ್ ಪ್ಲಸ್ ಸೆವೆನ್ ಏಳು ಹೆಚ್ಚಾಗಿದೆ ಮೀನ್ಸ್ ಎ ಸೆವೆಂಟೀನ್ ಮೀನ್ಸ್ ಎ ಪ್ಲಸ್ ಸಿಕ್ಸ್ಟೀನ್ ಡಿ ಡೈರೆಕ್ಟ್ ಬರೆದ್ಬಿಡ್ರಿ ಎ ಟೆನ್ ಮೀನ್ಸ್ ಎ ಪ್ಲಸ್ ನೈನ್ ಡಿ ಬರೆದ್ಬಿಡ್ರಿ ಪ್ಲಸ್ ಸೆವೆನ್ ಎ ಪ್ಲಸ್ ಸಿಕ್ಸ್ಟೀನ್ ಡಿ ಈಜ್ವಲ್ ಟು ತೆಗಿರಿ ಎ ಮೈನಸ್ ನೈನ್ ಡಿ ಮೈನಸ್ ಸೆವೆನ್ ಎ ಕ್ಯಾನ್ಸಲ್ ಆಯಿತು ಹದಿನಾರೊಳಗೆ ಒಂಬತ್ತು ಹೋದರೆ ಏಳು ಡಿ ಮೈನಸ್ ಸೆವೆನ್ ಸೆವೆನ್ ಡಿ ಇಕ್ವಲ್ ಟು ಇದು ಹೊರಗೆ ಹೋದರೆ ಪ್ಲಸ್ ಆಗುತ್ತೆ ಡಿ ಈಕ್ವಲ್ ಟು ಸೆವೆನ್ ಬೈ ಸೆವೆನ್ ಏಳೊಂದ್ಲೇ ಏಳೊಂದ್ಲೇ ಸೊ ಡಿ ವ್ಯತ್ಯಾಸ ಒಂದು ನಾವು ಡಿ ವ್ಯತ್ಯಾಸ ಕೇಳಿದರೆ ಡಿ ಈಕ್ವಲ್ ಟು ಒಂದು ಉತ್ತರ ಬರುತ್ತದೆ ಈಗ ಮುಂದಿನ ಲೆಕ್ಕ ನೋಡೋಣ ಈ ಥರ ಹೆಚ್ಚಿನ ವೀಡಿಯೋಳಿಗಾಗಿ ಯೂಟ್ಯೂಬ್ ಎಕ್ಸ್ಪರ್ಟ್ ಕರೆ ಯೂಟ್ಯೂಬ್ ಚಾನಲ್ಗೆ ಬಿಟ್ಟಿಕೊಟ್ಟು ಮುಂದಿನ ವಿಡಿಯೋಗಳನ್ನು ನೋಡಿರಿ ಧನ್ಯವಾದಗಳು